ಜಿಲ್ಲಾ ನ್ಯಾಯಾಲಯದಲ್ಲಿ ನಿವೃತ್ತ ಸರ್ಕಾರಿ ಅಭಿಯೋಜಕ ಎಂಐ ಸಂಗತ್ರಾಶ್ ಅವರಿಗೆ ಆತ್ಮೀಯ ಬೀಳ್ಕೊಡುಗೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಸರ್ಕಾರಿ ಅಭಿಯೋಜಕರಾಗಿ ಅಮೋಘ ಸೇವೆಯನ್ನು ಸಲ್ಲಿಸಿ ಮೇ 31ರಂದು ವಯೋನಿವೃತ್ತಿ ಹೊಂದಿರುವ ಶ್ರೀ ಎಂಐ ಸಂಗತ್ರಾಶ್ ಅವರಿಗೆ ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯದಲ್ಲಿ ಶುಕ್ರವಾರ ಬಾಗಲಕೋಟೆ ಸರ್ಕಾರಿ ಅಭಿಯೋಜಕರ ಕಚೇರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವತಿಯಿಂದ ವಯೋನಿವೃತ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಶ್ರೀ ಎಂಐ ಸಂಗತ್ರಾಶ್ ದಂಪತಿಗಳಿಗೆ ಬಾಗಲಕೋಟೆ ಸರ್ಕಾರಿ ಅಭಿಯೋಜಕರ ಕಚೇರಿ ವತಿಯಿಂದ ಸರ್ಕಾರಿ ಅಭಿಯೋಜಕರಾದ ಹೆಬ್ಸೂರ್ ಅವರು ಸನ್ಮಾನಿಸಿ ಸವಿನೆನಪಿನ ಕಾಣಿಕೆಯನ್ನ ನೀಡಿದರು ಮತ್ತು ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಲಿ ಎಂದು ಶುಭ ಕೋರಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶ್ರೀ ಎಂಐ ಸಂಗತ್ರಾಶ್ ಅವರು, ಒಬ್ಬ ವ್ಯಕ್ತಿ 60 ವಯಸ್ಸಿಗೆ ತಲುಪಿದ ನಂತರ ಅವನು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಸಶಕ್ತನಾಗಿ ಉಳಿಯುವುದಿಲ್ಲ. ಆದ್ದರಿಂದ ಅವರು ನಿವೃತ್ತಿಯಾಗಬೇಕು. ಇದರಿಂದ ಮುಂಬರುವ ಪೀಳಿಗೆಗೆ ಉದ್ಯೋಗ ಸಿಗುತ್ತದೆ. ನ್ಯಾಯಾಂಗ ಇಲಾಖೆಯಲ್ಲಿ ಇಷ್ಟು ದಿನ ಸೇವೆ ಸಲ್ಲಿಸಿದ್ದಕ್ಕಾಗಿ ನನಗೆ ಬಹಳ ತೃಪ್ತಿ ಇದೆ. ವಿಜೃಂಭಣೆಯಿಂದ ನನ್ನ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ ತಮಗೆಲ್ಲರಿಗೂ ಧನ್ಯವಾದವೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸನಾ ಸಂಗತ್ರಾಶ್, ಬಾಗಲಕೋಟೆ ಸರ್ಕಾರಿ ಅಭಿಯೋಜಕರಾದ ಹೆಬಸೂರು, ಜಮಖಂಡಿ ಸಹಾಯಕ ಅಭಿಯೋಜಕರಾದ ವನಮಾಲಾ, ವಿಜಯಪುರದ ಸರ್ಕಾರಿ ಅಭಿಯೋಜಕರಾದ ರಾಠೋಡ್, ನ್ಯಾಯವಾದಿಗಳ ನಿಶಾಂತ್ ಸಂಗ್ರಾತಾಶ್, ಶೋಯಬ್ ಸಂಗತ್ರಾಶ್, ಹಂಜಿ ಕ್ಯಾಂಡಿ, ಎನ್ ರಾಠೋಡ್, ಎಸ್ಪಿ ಕಿರ್ಸೂರ್ ಮತ್ತು ಬಾಗಲಕೋಟೆ, ವಿಜಯಪುರ, ಜಮಖಂಡಿ ನಗರದ ಸರ್ಕಾರಿ ಅಭಿಯೋಜಕರ ಕಚೇರಿ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ.
ಅವರೆಲ್ಲರಿಗೂ ಗೊತ್ತು, ತಮಗೆಲ್ಲರಿಗೂ ಗೊತ್ತಿದೆ. ನನಗೆ ಇಲ್ಲಿ ಕರೆಸಿ ಒಂದು ಅದ್ದೂರಿ ಸಮಾರಂಭ ಮಾಡಿ, ನಾನು ಈ ಪರಿ ಅದಕ್ಕೆ ಯೋಗ್ಯ ಇಲ್ಲದಾದರೂ ನನಗೆ ಎಷ್ಟೊಂದು ವಿಜೃಂಭಣೆಯಿಂದ ಬೀಳ್ಕೊಡುಗೆ ಮಾಡುತ್ತಿದ್ದಕ್ಕೆ ಮತ್ತು being part of this occasion, I thank you one and all. Thank you.